ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಶಿವಾನಂದ ಹೊನ್ನಾಳಿ ಅಂತ ಹೇಳಿ.
ಹಾಂ ಹಾಂ
ನಾನು ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ನೀರು ನಿರ್ವಹಣಾ ಸಂಸ್ಥೆ ಅಂತ ಹೇಳಿ ಅರ್ಮಾವಿಯಲ್ಲಿ ಸರ್, ಅಲ್ಲಿ ಬೇಸಾಯ ಶಾಸ್ತ್ರದಾಗಿ ನಾವು ಕೆಲಸ ನಿರ್ವಹಿಸ್ತೇವೆ.
ಹಾಂ ಹಾಂ ಹಾಂ
ಸೊ ಇವತ್ತಿನ ನಮ್ಮ ಇಲ್ಲಿ ಈ ಭಾಗದಲ್ಲಿ ಹೆಚ್ಚಿಗೆ ಬೇಕಾಗಿದ್ದು ಅಂದರೆ ಬೋರ್ವೆಲ್ಗಳದ್ದು ಸ್ವಲ್ಪ ನೀರು ಕಡಿಮೆ ಆಗ್ತಾ ಇದೆ ಅಥವಾ ಬಂದ್ ಆಗ್ತಾ ಇದೆ ಅಂತ ಹೇಳಿ, ಹಾಗಾಗಿ ನಾವು ಆ ಬೋರ್ವೆಲ್ ರಿಚಾರ್ಜ್ ಟೆಕ್ನಾಲಜಿನ ಜಾಸ್ತಿ ಪ್ರಚಾರ ಮಾಡ್ತಾ ಇದ್ದೇವೆ.
ಹಾಂ ರೈಟ್. ಹಾಂ
ಇದ್ರ ಜೊತೆಗೆ ಭೂಮಿಯಲ್ಲಿ ಏನಾಗಿದೆ ಅಂದ್ರೆ ಭೂಮಿ ಸಮತಟ್ಟು ಇಲ್ಲ ಅಂದ್ರೆ ಏನಾಕೈತಿ, ಕೆಲವೊಂದು ಕಡೆ ನೀರು ನಿಲ್ತೈತಿ, ಕೆಲವೊಂದು ಕಡೆ ನೀರು ನಿಲ್ಲಲ್ಲ.
ಹಾಂ ಸರ್.
ನೀರು ನಿಂತಲ್ಲಿ ನಮ್ಮ ಬೇಸಾಯದ ಬೆಳೆಗಳೆಲ್ಲ ಹಾಳಾಕಾವು.
ಹಾಂ
ಎತ್ತರ ಆದ ಕೂಡಲೇ ನೀರು ಸರಿಯಾಗಿ ಸಿಗಲಿಲ್ಲದ್ರಿಂದ ಒಣಗಿ ಬಿಡ್ತಾವೆ. ಸೊ ಹಾಗಾಗಿ ನಾವು ಆ ಭೂಮಿಯನ್ನು ಸಮತಟ್ಟು ಮಾಡೋದು ಅಂತ ಹೇಳ್ತೇವೆ.
ಒಣಗಿ ಹಾಂ
ಇದರ ಜೊತೆಗೆ ಇನ್ನೂ ಕೆಲವೊಂದು ತಾಂತ್ರಿಕ ಒಂದು ಹನಿ ನೀರಾವರಿ ಮುಖ್ಯವಾಗಿ, ಯಾಕಂದ್ರೆ ಕಡಿಮೆ ನೀರು ಇರ್ತೈತಿ, ಹನಿ ನೀರು ಉಣಿಸೋದ್ರಿಂದ ಏನಾಕೈತೆ ನಮ್ಮಲ್ಲೇ ನೀರಿನ ಪ್ರಮಾಣ ಬಳಕೆ ಪ್ರಮಾಣ ಕಡಿಮೆ ಆಗಿಬಿಡ್ತೈತಿ.
ಹಾಂ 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 ಸರಿ ಸರ್.
ಹಾಗಾಗಿ ನಾವು ಡ್ರಿಪ್ ಮಾಡಿದ್ವು ಅಂದ್ರೆ ನೀವು ಹನಿ ನೀರಲ್ಲಿ ಒಂದು ಎಕರೆ ಮಾಡ್ತಾ ಇದ್ದೀರಿ ಅಂದ್ರೆ ಡ್ರಿಪ್ನಲ್ಲಿ ನೀವು ಮೂರಿಂದ ನಾಲ್ಕು ಎಕರೆ ಮಾಡ್ಬೋದು ನಾವು ಯಾವುದೇ ಬೆಳೆಗಳನ್ನು.
ಸರಿ. ಸರಿ. ಹಾಂ ಸರ್.
ಸೊ ಇದು ಒಂದು ಅಂದ್ರೆ ನಮ್ಮ ಹನಿ ನೀರಾವರಿ ಯೋಜನೆ.
ಹಾಂ
ಇದರ ಜೊತೆಗೆ ನಾವು ಹೇಳ್ತಾ ಇದ್ದ ಈಗ ರಸಗೊಬ್ಬರಗಳನ್ನು ಫರ್ಟಿಗೇಷನ್, ಡ್ರಿಪ್ ಫರ್ಟಿಗೇಷನ್ ಆಟೋಮೇಷನ್ ಅಂತ ಕೊಡ್ತೇವೆ.
ಹಾಂ ಹಾಂ
ಸೊ ಅದರಲ್ಲಿ ಏನಂದ್ರೆ ನಾವು ನೀರಾವರಿ ಹನಿ ನೀರಿನ ಜೊತೆಗೆ ರಸಗೊಬ್ಬರಗಳನ್ನು ನೀರಿನಲ್ಲೇ ಕೊಡೋದು, ಇದು ರಸಾವರಿ ಅಂತ ಹೇಳಿ.
ಹಾಂ ಹಾಂ ಸರ್. ಹಾಂ
ಇದನ್ನು ಸಹಿತ ನಾವು ಈಗ ಎಲ್ಲ ಬೆಳೆಗಳಲ್ಲಿ ಒಂದು ಶಿಫಾರಸು ಪ್ರಮಾಣದಲ್ಲಿ ನಾವು ಅದನ್ನ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ತೇವೆ.
ಹಾಂ ಹ್ಞೂ
ನಾವು ಶಿಫಾರಸು ಪ್ರಮಾಣದಲ್ಲಿ ಯಾವ ಗೊಬ್ಬರ ಯಾವ ಸಮಯದಲ್ಲಿ ಎಷ್ಟು ಕೊಡಬೇಕಂತ ಹೇಳಿ ಪ್ರತಿ ಬೆಳೆಗಳ ಮೇಲೆ ನಮ್ಮಲ್ಲಿ ಸಂಶೋಧನೆ ನಡೀತಾ ಇದೆ.
ಹಾಂ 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 ಹಾಂ
ಆ ಕೆಲವೊಂದು ಬೆಳೆಗಳಲ್ಲಿ ಆಳೆ ಆಗಿದೆ, ಕಬ್ಬಿನಲ್ಲಿ ಕೆಲವೊಂದು ಒಳ್ಳೆಯ ಅಂದರೆ ಹೆಚ್ಚುವಾಗಿ ಹನಿ ನೀರಾವರಿ ಬಳಸುವಂಥ ಕ ಬೆಳೆಗಳಲ್ಲಿ ಆಲ್ರೆಡಿ ನಾವು ಫರ್ಟಿಗೇಷನನ್ನು ಶಿಫಾರಸು ಮಾಡಿದೆವು.
ಸರಿ ಸರ್. ಹಾಂ ಸರಿ ಸರ್.
ಇದರ ಜೊತೆಗೆ ಇನ್ನೂ ಕೆಲವೊಂದು ಮುಖ್ಯವಾಗಿ ಏನಾಗಿತ್ತು, ಕಮಾಂಡ್ ಏರಿಯಾ ಪ್ರದೇಶಗಳಲ್ಲಿ ಏನಾಗೈತೆ, ಹೆಚ್ಚಿಗೆ ನೀರು ಉಣಿಸಿ ಉಣಿಸಿ ಆ ಪ್ರದೇಶಗಳಲ್ಲೆಲ್ಲ ಏನಂದ್ರೆ ಸೌಳು ಜವಳು ಆಗಿಬಿಟ್ಟಿದೆ ಸರ್.
ಹಾಂ ಹಾಂ ಹಾಂ
ಸೊ ಆ ಸೌಳು ಜವಳು ಆಗಿದಂಥ ಭೂಮಿಯನ್ನು ನಾವು ಮತ್ತೆ ನಮ್ಮ ಒಳ್ಳೆಯ ಭೂಮಿಯ ಫಲವತ್ತತೆಯಾಗಿ ಏನು ಮಾಡ್ಬೇಕಂತ ಅದಕ್ಕೂ ಸಹಿತ ಕೆಲವೊಂದು ನಮ್ಮ ತಾಂತ್ರಿಕತೆಗಳದಾವೆ.
ಹಾಂ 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 ಸರಿ
ಬಸಿಗಾಲುವೆ ಮಾಡೋದು, ಓಪನ್ ಬಸಿಗಾಲುವೆ ಅಥವಾ ಸಬ್ ಸರ್ಫೇಸ್ ಡ್ರೈನ್ ಅಂತ ಹೇಳ್ತೇವೆ ನಾವು.
ಸರಿ ಸರ್.
ಅಂದ್ರೆ ಭೂಮಿಯಲ್ಲಿನೇ ಸರ್ಫೇಸ್ ಡ್ರೈನ್ಗಳನ್ನ ಹಾಕಿ ಆ ಬಸಿಗಾಲ ನೀರನ್ನು ಏನು ಸೌಳು ಜವಳು ಆಗಿರುತ್ತೆ ಆ ನೀರನ್ನು ಹೊರಗೆ ತೆಗೆದು ನಂತರ ಆ ಭೂಮಿಯನ್ನು ಹಗುರವಾಗಿ ನಾವು ಫಲವತ್ತತೆ ಇವೆಲ್ಲ ಗೊಬ್ಬರಗಳು ಅಥವಾ ಹಸಿರೆಲೆ ಗೊಬ್ಬರಗಳನ್ನ ಬೆಳೆದು ನಂತರ ಅದನ್ನ ಫಲವತ್ತತೆ ತಂದ ನಂತರ ನಾವು ಬೇರೆ ಬೆಳೆಗಳನ್ನ ಬೆಳೆ ಅಂತ ಹೇಳಿ ರೈತರಿಗೆ ಹೇಳ್ತಾರೆ.
ಹಾಂ ಸರ್. ಹಾಂ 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 ಸರಿ.
ಇವು ನಮ್ಮ ಮುಖ್ಯವಾದ ತಾಂತ್ರಿಕತೆಗಳು ಸರ್ ನೀರಾವರಿ ನಿರ್ವಹಣೆ.
ಓಕೆ ರೈಟ್ ಸರ್. ಈಗ ನಮಗೆ ಏನಂದ್ರೆ ರೈತರಿಗೆ ಈಗ ನೀರಿನ ಕೊರತೆ ಭಾಳ ಆಗ್ಯದ ರೀ.
ಹ್ಞೂ
ಅದಕ್ಕೊಂದು ಡೆಮೋ ಇಟ್ಟಿದ್ದೀರ ಸರ್ ತಾವು.
ಹ್ಞೂ ಹಾಂ ರೀ.
ಹಾಂ, ನೀರಿಂದು ಕೆಳಗೆ
ಹ್ಞೂ ಹಾಂ ರೀ.
Borewell recharge model.
ಹಾಂ ರೀ.
ಹೌದು ಸರ್, ಕೆಳಗೆ ದೊಡ್ಡ ಕಲ್ಲು ಹಾಕಿದ್ದೀರಿ, ದೊಡ್ಡ ಕಲ್ಲ.
ಹಾಂ ರೀ. ಹಾಂ ರೀ.
ಮೇಲ್ಗಡೆ ಏನಿದೆ ಸರ್, ನಾ ಫಾರ್ಟಿ ಎಮ್ ಎಮ್ ಹಾಕಿದ್ದೀರಿ ಜಲ್ಲಿ.
ಹೌದು ಹೌದು ರೀ.
ಅದ್ರ ಮೇಲೆ ಟ್ವೆಂಟಿ ಎಮ್ ಎಮ್ ಜಲ್ಲಿ, ಅದ್ರ ಮೇಲೆ ಚಾರ್ಕೋಲ್ ಇದ್ಲಿ, ಅದ್ರ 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 ಮೇಲೆ ಸ್ಯಾಂಡ್, ಹೌದು ಹಾಂ ಹಾಕಿ ಅದ್ರ ನಡುವು ಪೈಪಿಗೆ ಪರದೆ ಹಾಕ್ಬೇಕು, ಹೌದಿಲ್ಲ ಸರ್?
ಜಲ್ಲಿ. ಹಾಂ ರೀ. ಇದ್ದಿಲ್ಲ ರೀ. ಹಾಂ ರೀ. ಹ್ಞೂ. ಹಾಂ, ಸೊಳ್ಳೆ ಪರದೆ ಹಾಕ್ಬೇಕು ಫಸ್ಟ್, ಮತ್ತು ನೈಲಾನ್ ಪರದೆ ಹಾಕಿ. ಹ್ಞೂ.
ಸೊಳ್ಳೆ ಪರದೆ ಕಟ್ಕೋತ ಬರ್ಬೇಕು ಕೆಳಗಿನಿಂದ.
ಅಂದ್ ಅದು ಏನಂದ್ರೆ ಕೇಸಿಂಗ್ ಪೈಪ್ ನಮ್ಮ ಬೋರ್ವೆಲ್ದ್ರಿ ಅದು.
ಅದೇ ರೀ, ಕೇಸಿಂಗ್ ಪೈಪಿಗೆ ಅದನ್ನು ಸೊಳ್ಳೆ ಪರದೆ ಕೆಳಗಿನಿಂದ ಹಾಕೋತ ಬರಬೇಕು.
ಅದಕ್ಕೆ ಹೋಲ್ ಮಾಡ್ಬೇಕು ಫಸ್ಟ್ ನಾವು.
ಹಾಂ ರೀ, ಅದೇ ಅದೇ ಹೋಲ್ ಮಾಡ್ಬೇಕು, ಹೋಲ್ ಮಾಡಿ
ಅಲ್ಲಿ ತೆಳಗೆಲ್ಲ ಅದ ನೋಡ್ರಿ, ಹೋಲ್ ಮಾಡಿ ಅದರ ಸುತ್ತಮುತ್ತ ಸೊಳ್ಳೆ ಪರದೆ ಕಟ್ಟಬೇಕು.
ಕಟ್ಬೇಕು ಸರ್.
ಹ್ಞೂ ಹ್ಞೂ.
ಹಾಂ, ಓಕೆ. ಇದು ಕಟ್ಟಿ ಈಗ ಸರ್ ಎಷ್ಟು ಫೀಟ್ ಡೆಪ್ತ್ ಮಾಡ್ಬೇಕು ಇದನ್ನು?
ಇದನ್ನ ಹತ್ತು ಫೀಟ್ ಅಡಾಗ್ಲು, ಹತ್ತು ಫೀಟ್ ಉದ್ದು ಅಡಾಗ ಉದ್ದ ಅಗಲ ಹತ್ತು ಫೀಟ್ ತೆಳಗೆ ಮಾಡ್ಕೋಬೇಕು ನಾವು, ತೆಳಗೆ ಮಾಡ್ಕೋಬೇಕು ನಾವು.
ಹಾಂ, ಹತ್ತು ಫೂಟ್ ಕೆಳಗೆ ಮಾಡ್ಕೋಬೇಕು. ಹಾಂ, ಚಜಿ ಒಟ್ಟು ಹಂಚೌಕ್ ಹತ್ತು ಫೂಟ್, ಹತ್ತು ಫೂಟ್ ಉದ್ದ ಮಾಡಬೇಕು.
ಹಾಂ, ಆಮ್ ಚೌಕ ಹತ್ತು ಫುಟ್ ಬೇಕ್ರಿ. ಉದ್ದ ಉದ್ದ ತೆಗ್ಗ ಎಲ್ಲನೂ ಹತ್ತು ಫುಟ್ ಹತ್ತು ಫುಟ್.
ಹಾಂ, ಈ ಥರ ಈ ಪ್ರಮಾಣ ಮೇಲೆ ಹಾಕೋದು ಮ್ಯಾಲೆ ಬರಬೇಕು. ಅದು ಹಾಕೋಕ್ಕಿಂತ ಮೊದಲು ಸೊಳ್ಳೆ ಪರದೆ ಕಟ್ಟಬೇಕು, ತೂತು ಹಾಕಿದ್ದು ಇದಕ್ಕೆ.
ಹಾಂ, ಅದು ಫಸ್ಟು ಹಾಂ ತೂತು ಹಾಕಿದ ನಂತರ, ಯಾಕಂದ್ರೆ ನಾವು ಮಳೆ ನೀರು ಜೋಡೆ ಮಣ್ಣು ಬರ್ತಿರ್ತೈತಿ, ಮಣ್ಣು ಅದು ಒಳಗೆ ಹೋಗ್ಬಾರ್ದು, ಫಿಲ್ಟರ್ ಮಾಡಿ ಹೋಗ್ತೈತಿ.
ಹಾಂ, ಆಯ್ತು ಸರ್, ಆಯ್ತು ಆಯ್ತು. ಈಗ ಕೆಲವೊಬ್ಬರು ತೋಟದೊಳಗೆ ಬೋರ್ ಇದ್ದಿದ್ದು ಈಗ ಏನದ ರೀ ಸರ್, ಬೋರ್ ಇದ್ದಿದ್ದಲ್ಲಿ ಏನು ಏನದಪ್ಪ ಅಂದ್ರೆ ಈಗ ಇದು ಕೊಳವೆ ಬಾವಿ ಜಲಮರುಪೂರ್ಣ ಮಾದರಿ ನಾವು ಈಗ ನೋಡಿದೆವಲ್ಲ, ಇದು ಕೆಲವೊಬ್ಬರು ಹೊಲದೊಳಗೆ ಏನಾಗ್ಯದ ರೀ ಸರ್,
ಹ್ಞೂ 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 ಹ್ಞೂ
ನೀರು ಆ ಒತ್ತು ಬರುವುದೇ ಇಲ್ಲ ಬೋರ್ ಕಡೆ, ಬೇರೆ ಕಡೆ ನೀರು ಹೋಗ್ತಾವೆ.
ಹ್ಞೂ ಹ್ಞೂ.
ಮತ್ತು ಅದು ಹ್ಯಾಂಗೆ ಮಾಡ್ಬೇಕು ರೀ ಅದು?
ಈಗ ಅದನ್ನೇ ಇದಕ್ಕೆ ನೀರು ಬರ್ಬೇಕಂದ್ರೆ ಒಂದು ನಾವು ಮಳೆಗಾಲದಲ್ಲಿ ಏನು ನಿಮ್ಮ ಭೂಮಿಯಿಂದ ಮಳೆ ಬಿದ್ದ ನೀರು ಹೊರಗೆ ಹೋಗ್ತಿರ್ತೈತಿರಲ್ಲ, ಸೊ ಅದನ್ನ ಹೊರಗೆ ಹೋಗೋದನ್ನ ತಡ್ಕೊಂಡು ಇದು ಎಲ್ಲಿ ಮಾಡಿರ್ತೀವಲ್ಲ ನಾವು ಆ ಕಡೆ ಬರುವ ಹಂಗೆ ಒಡ್ಡ ಕಟ್ಕೊಂಡು ಬರ್ಬೇಕು ನಾವು.
ಹಾಂ ಹಾಂ
ತದನಂತರ ಇದಕ್ಕೆ ಬರೋಕ್ಕಿಂತ ಮುಂಚೆ ನಾವು ಏನು ಮಾಡ್ಬೇಕಂದ್ರೆ ಒಂದು ತೆಗ್ಗ ತಕೋಬೇಕು, ಸಂಕುಲ್ ಅಂತ ಹೇಳ್ತಾರೆ. ಅಲ್ಲಿ ಏನಂದ್ರೆ ನೀರು ಫಸ್ಟ್ ನಿಂತು ಮಣ್ಣೆಲ್ಲ ಅಲ್ಲೇ ಶೇಖರಣೆ ಆಗಿ ತಿಳಿ ನೀರಷ್ಟೇ ಇದ್ರಾಗ ಬರ್ಬೇಕ್ರಿ.
ಹಾಂ ಹಾಂ, ಓಕೆ ಸರ್.
ಹಾಂ ರೀ.
ನೀವು ಹೇಳೋದು ಇದಕ್ಕೆ ಇಷ್ಟು ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ರೀ ಸರ್?
ಇದನ್ನ ರೈತರೇ ತಾವ ಮಾಡ್ಕೊಂಡ್ರಂದ್ರೆ ಇಪ್ಪತ್ತೈದರ ಮೂವತ್ತು ಸಾವಿರ ರೂಪಾಯಿ ಆಗ್ತದೆ ಸರ್.
ಓಕೆ, ಒಂದು ಮೂವತ್ತು ಸಾವಿರ ಹೇಳಿರಿ.
ಹೌದು ಹೌದು ಹೌದು.
ಇನ್ನೊಬ್ರು ಮಾಡಿದ್ರು ರೀ?
ಇನ್ನೊಬ್ರು ಅಂದ್ರೆ ಈಗ ಏನಂದ್ರೆ ಕೆಲವೊಬ್ರು ಕಾಂಟ್ರಾಕ್ಟರ್ ಡೈರೆಕ್ಟ್ ಅವರ ಮಾಡಿ ಅವರ ತಗ್ಗ ತೆಗೆದು ಎಲ್ಲ ರೆಡಿ ಮಾಡಿ ಕೊಟ್ಟು ಹೋಗ್ತಾರ.
ಹಾಂ, ಅವ್ರಿಗೆ ಎಷ್ಟು ಕೊಡು?
ಅವ್ರು ಮೂವತ್ತೆಂಟು ಸಾವಿರ ನಲ್ವತ್ತು ಸಾವಿರ ಚಾರ್ಜ್ ಮಾಡ್ತಾರೆ.
ನಲ್ವತ್ತು ಸಾವಿರ.
ಹ್ಞೂ
ನಲ್ವತ್ತು ಸಾವಿರ ಇದು ಖರ್ಚು ರೀ ಸರ್.
ಹ್ಞೂ
ಅಲ್ಲಿಂದ ಅದೇನೋ ನೀವು ಒಂದು ಇದನ್ನು ಮಾಡಿ ಅದನ್ನು ನೀರು ಬರುವಂಗೆ ಅದಕ್ಕೊಂದು ಇಪ್ಪತ್ತು ಸಾವಿರ.
ಹ್ಞೂ ಅದನ್ನು ಇಪ್ಪತ್ತೇನು ಬರಲ್ಲ ಅದರಲ್ಲಿ, ಯಾಕಂದ್ರೆ ನೆಲದ ಮೇಲೆ ಇರ್ತೈತ್ರಿ ಅದು.
ಹಾಂ ಹಾಂ ರೀ, ಹಾಂ
ನಿಮ್ಮ ನೀರು ಹರಿದು ಹೋಗ್ತಿರ್ತೈತಿ, ಅದಕ್ಕೊಂದು ಸ್ವಲ್ಪ ಕಾವಲಿ ಮಾಡ್ಕೊಂಡ್ ಬರೋದಲ್ಲಿ ಅಷ್ಟೆ.
ಹಾಂ.
ಅದಕ್ಕೇನು ಜಾಸ್ತಿ ಅಷ್ಟು ಖರ್ಚು ಬರಲ್ಲ ಸರ್, ಒಂದು ಐದು ಸಾವಿರ ರೂಪಾಯಿ ತನಕ ಅಷ್ಟೇ.
ಅಲ್ಲ ಸರ್, ನೀವು ಏನೇ ಹೇಳಿರಿ ಸರ್, ನೀವು ಒಂದು ಐವತ್ತು ಅರವತ್ತು ಸಾವಿರದ ಖರ್ಚು ಹೇಳಕತ್ತೀರಿ ಸರ್. ಒಬ್ಬ ಬಡ ರೈತ ಹ್ಯಾಂಗೆ ಮಾಡ್ತಾನೆ ಹೇಳ್ರಿ ಸರ್, ಇದ್ದವನೇ ಮಾಡ್ಬೇಕು ಅದನ್ನು.
ಈಗ ಬೋರ್ ಹಾಕಿದಾರಂದ್ರೆ ಅವ್ರು ಸ್ವಲ್ಪ ನೀರಾವರಿ ಮಾಡ್ಬೇಕಂತ ಹೇಳಿ ಖರ್ಚು ಮಾಡ್ಬೇಕಂತ ಮಾಡಿರ್ತಾರೆ ಅವ್ರು ಸಾಮಾನ್ಯವಾಗಿ.
ಹಾಂ
ಹಾಂ, ಈಗ ಇದನ್ನ ನಾವು ಹೇಳೋದಂದ್ರೆ ರೈತರು ತಾವು ಮಾಡ್ಕೊಂಡ್ರಂದ್ರ
ಹಾಂ, ಇರಲಿ ಸರ್, ಅದು ಎಲ್ಲೇ ಸಾಲ ಮಾಡಿ ರೈತ ಮಾಡ್ಯಾನಂತೂ ತಿಳಿರಿ.
ಹ್ಮ್ ಹ್ಮ್
ಹಾಂ, ಈಗ ನಾ ಕೆಲವೊಂದು ಒಂದು ಎಂಟತ್ತು ಮಂದಿ ಬಾಯಿಲಿ ಕೇಳೀನಿ, ಇದು ಸಕ್ಸಸ್ ನಾನೇ ಮಾಡಿಸ್ಬೇಕಂತ ಮಾಡೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಹಾಂ, ನನಗೆ ವಿಜಯ್ ಅಂತ ಹೇಳಿ ಅಗ್ರಿಕಲ್ಚರ್ದಾಗ ಸ ಆಫೀಸರ್ ಅದಾರ ರೀ ಸರ್, ಅವರು ನನಗೆ ಫೋನ್ ಮಾಡಿ ಹೇಳಿದ್ದು ಒಂದೂರ ಹದಿನೇಳರದು ನಾನೇ ಮಾಡಿಸ್ಬೇಕಂತ ಮಾಡೀನಿ ನಮ್ಮ ತೋಟದೊಳಗೆ.
ಹ್ಮ್ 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 ಹ್ಮ್
ಹಾಂ, ಈಗ ಇದು ಮಾಡಿಸೋರು ಸುತ್ತಮುತ್ತ ಒಂದು ಹತ್ತು ಮಂದಿ ಕೇಳಿದ್ರೆ ಯಾಕೆ ಮಾಡಿಸ್ತೀರಿ ಸರ್, ನಮ್ಗೆ ಸಕ್ಸಸ್ ಆಗಿಲ್ಲ ಅಂತಾರೆ. ಹ್ಯಾಂಗೆ ಮಾಡೋದ್ರಿ ಅದು?
ಸಕ್ಸಸ್ ಅಂದ್ರೆ ಏನೇ ಗೊತ್ತನ್ರಿ, ನೀವು ನೀರು ಸ್ಟೋರ್ ಮಾಡಿರ್ತ ಅದು ಹೋಗಿರ್ತೈತ್ರಲ್ಲ, ಅದು ಝರಿ ಇರ್ತೈತಿ ನೆಳೆ ಭೂಮಿಯಲ್ಲಿ. ಏನಂದ್ರ ಅಂತರ್ಜಲದ್ದು ಝರಿಗಳು ನಮಗೂ ಗೊತ್ತಿರಲ್ಲ.
ಹ್ಞೂ ಹಾಂ
ಹಾ, ಏನಾಕೈತಿಲ್ಲ, ನಾವು ನೀರು ಬಿಟ್ಟಿದ್ದು ಆ ಝರಿಯಲ್ಲಿ ಮುಖಾಂತರ ಮುಂದೆ ಹರಿದು ಹೋಗ್ಬೋದು ಅವು.
ಹಾಂ ಅದಕ್ಕೆ ಇವ ಲಾಸೇ ರೀ ಇವ.
ಇಲ್ಲಿ ಲಾಸ್ ಅತ್ತ ಅಲ್ಲ, ಸಾಮೂಹಿಕವಾಗಿ ಎಲ್ಲರೂ ಮಾಡಿದ್ರೆ ಏನಾಕೈತಿ ಆ ಪ್ರದೇಶದವರು.
ಹಾಂ ಹಾಂ
ಅಥವಾ ನಿಮ್ದು ಕೊನೆಗಿತ್ತು ಅಂದ್ರೆ ನೀವು ಮಾಡಿರಂದ್ರೆ ನಿಮ್ಗೆ ನಿಲ್ತೈತಿ, ನೀವು ಮೇಲ್ ಮಾಡಿರ್ತೀರಿ ನಿಮ್ಮ ತೆಳಗೆ ಬೋರ್ವೆಲ್ ಮತ್ತೊಬ್ಬ ಇರ್ತೈತಿ.
ಹಾಂ
ಆಗ ನಿಮ್ ಮಾಡಿದಂಥ ನೀರು ಬೋರ್ವೆಲ್ ಒಳಗೆ ಹೋಗಿರ್ತೈತಿ, ಅಲ್ಲಿ ಝರಿ ಇರ್ತಾವೆ, ದೊಡ್ಡ ಝರಿ ಇದ್ದಾಗ ಅದ್ರ ಮೂಲಕ ಹರಿದು ಮುಂದೆ ಹೋಗ್ಬೋದು ಅದು ತೆಳಗಿನ ಅಂತರ್ಜಲ.
ಹಾಂ ಹಾಂ ಅದೇ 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 ಹ್ಞೂ.
ಆಗ ಏನಾಕೈತೆ, ನೀವು ಮಾಡಿದ್ದು ಮುಂದಿನ ರೈತರಿಗೂ ಉಪಯೋಗ ಆಗ್ಬೋದು.
ಆದ್ರೆ ಮಾಡಿದ್ರೆ ಶಿವಾರದೊಳಗೆ ಎಲ್ಲರೂ ಮಾಡಬೇಕು.
ಎಲ್ಲರೂ ಮಾಡ್ಬೇಕು. ಇದಂದ್ರೆ ಏನು ಸಾಮೂಹಿಕವಾಗಿ ಮಾಡೋದ್ರಿಂದ ಹಾ ನಾವೇನ್ ಹೇಳ್ತೇವೆ ಅಂದ್ರೆ ಇದನ್ನ ನೀವು ಭೂಮಿಯಿಂದ ನೀರ್ ತೆಗಿಯೋದಿರ ಎಲ್ಲರೂ, ಆದ್ರೆ ಭೂಮಿಗೆ ಯಾರು ನೀರ್ ಕೊಡೋದಿರಣ?
ಒಬ್ಬ ಮಾಡಿದ್ರೆ ಮುಗಿದೋಯ್ತು, ದಾನ ಮಾಡ್ದಂಗೆ ರೀ ಅದು. ಹಾಂ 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 ಸರಿ, ಇದು ನಿಮ್ಮ ತತ್ವ ಸರಿ, ನಾ ಇಲ್ಲಿ ಅನ್ನೋದಿಲ್ಲ ರೀ.
ಹಾ
ಈಗ ನಾವು ಅರವತ್ತು ಎಪ್ಪತ್ತು ಸಾವಿರ ಕೊಟ್ಟು ಖರ್ಚು ಮಾಡಿ ಮಾಡಿಸ್ತೀನಿ ಅಂತ ತಿಳಿರಿ, ಆ ಮಗ್ಗಲಿಗಿನವನಿಗೆ ಲಾಭ ಆಗತ್ತೆ ರೀ ಅದು.
ಹ್ಮ್ ಮಗ್ಗನಿಗಳಂತಲ್ಲ, ಆ ಭಾಗದಲ್ಲಿ ಆ ಭಾಗದಲ್ಲಿ ಇರುವಂತ ಬೋರ್ವೆಲ್ಗಳಿಗೆ ಏನಾಕೈತ್ರ ಅಂತರ್ಜಲ ಹೆಚ್ಚಿಗೆ ಆಕೈತ್ರಿ ಅದು, ಅಥವಾ ನಿಮಗೂ ಆಗ್ಬೋದು.
ಅದೇ ಅದು ಎಲ್ಲಿ ಹರಿದು ಹೋಗುತ್ತೆ ಅಲ್ಲಿ ಲಾಭ ಆಗತ್ತೆ ರೀ. ಹಾಂ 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 ಓಕೆ ಸರ್.
ಅಂದ್ರೆ
ಈಗ ನಾವು ಒಬ್ಬ ರೈತ ಮಾಡಿಸ್ತಾನಂತ ತಿಳಿರಿ ಸರ್, ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೇಕವ?
ಹ್ಮ್ ಈಗ ಇದಕ್ಕೆ ತಾಂತ್ರಿಕತೆಯನ್ನು ನಾವೇ ಹೇಳ್ತೇವ್ರಿ.
ನೀವು ಅರಬಾವಿಗೆ ಕಾಂಟ್ಯಾಕ್ಟ್ ಮಾಡಬೇಕು.
ನಮ್ಮ ಫೋನ್ ನಂಬರ್ಗಳು ಅದಾವು, ನೀವು ಏನ ಹೆಂಗೆ ತೆಗೆ ತೆಗಿಬೇಕು ಏನು ಮಾಡ್ಬೇಕು ಅದು ಹೇಳ್ತೇವೆ.
ಹಾಂ
ಆ ಥರ ಅಂದ್ರೆ ಎಷ್ಟೆಷ್ಟು ಅದನ್ನ ಲೇಯರ್ ಹಾಕೋತ್ ಬರ್ಬೇಕು ಅದನ್ನು ಹೇಳ್ಕೊಡ್ತೇವೆ ನಾವೆಲ್ಲ.
ಹಾಂ ಹಾಂ ನಿಮ್ಗೆ ಎಲ್ಲಿ ಯಾವ ಫೋನಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ರೀ ಸರ್? ನೀವು ಇಪ್ಪತ್ತು ಮಂದಿ ಆಫೀಸರ್ ಇರ್ತೀರಿ.
ನಮ್ಮ ಇಲ್ಲ ನಾವು ಸರ್ ಅಲ್ಲೇ ಬಂದ್ರೆ ಕಾನ್ನವ್ರು ಸರ್ ಅವ್ರಾರ ಈಗ ಇದು ಬೋರ್ವೆಲ್ ರಿಚಾರ್ಜ್ ಮಾಡಿದ ಅವ್ರು ಸರ್ ಬರ್ರಿ.
ಹಾಂ ಬರ್ರಿ ಸರ, ಇಲ್ಲಿ ಬರ್ರಿ ಬರ್ರಿ, ನೀವು ಬರ್ರಿ. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳ್ರಿ, ತಗೊಳ್ರಿ, ಜೋರು ಮಾತಾಡ್ರಿ.
ನಮಸ್ಕಾರ ನಮಸ್ಕಾರ. ಪಿ ಎಸ್ ಕಾನನ್ನವರಂತ ಪಿ ಎಸ್ ಕಾನನ್ನವರಂತ ಕೃಷಿ ಅಭಿಯಂತರರು.
ಹಾಂ, ಯಾವ ಕಾಲೇಜ್ದಾಗ ಇದ್ದೀರಿ ಸರ್ ನೀವು?
ಅಂದ್ರೆ ಈಗ ಸೇಮ್ ಅರಭಾವಿ ನೀರಾವರಿ ನೀರು ನಿರ್ವಹಣೆ ಸಂಶೋಧನಾ ಕೇಂದ್ರ.
ಅರಬಾವಿ ಕಾಲೇಜ್ದೊಳಗೆ ಇದ್ದೀರಿ. ಹಾಂ, ಇದನ್ನೀಗ ನಮ್ಮಲ್ಲಿ ರೈತರು ಮಾಡಿಸ್ಬೇಕು ಅಂದ್ರೆ ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು? ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕು ಸರ್?
ಈಗ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ತಾಂತ್ರಿಕ ಮಾಹಿತಿ ಕೊಡ್ತೀವಿ, ನಾವು ಬಂದು ಮಾಡಿ ಕೊಡಂಗಿಲ್ಲ.
ಹಾಂ, ಯಾರು ಮಾಡಿಕೊಡ್ತಾರೆ ಈಗ ಒಬ್ಬರೇ?
ಮಾಡಿಕೊಡೋರು ಇದ್ದಾರೆ, ಅವ್ರ ನಂಬರ್ ಕೊಡ್ತೀವಿ ನಿಮಗೆ, ಕೊಡ್ತೀವಿ ಕೊಡ್ತೀವಿ.
ಹಾಂ, ಅವ್ರ ನಂಬರ್ ಕೊಡ್ತೀರಿ. ಮೊದಲು ನಿಮ್ಮ ನಂಬರ್ ಹೇಳಿರಿ ಸರ್ ರೈತರು.
ನನ್ನ ನಂಬರು ಈ ಒಂದು ಫೋಲ್ಡ್ರ್ ಕೊಟ್ಟಿರ್ತೀನಿ, ಅದ್ರಾಗ ನಂಬರ್ ಇದೆ, ಆದರೂ ಬರ್ಕೊಡ್ರಿ. Nine double four eight double two one nine six three.
ಹಾಂ ಹಾಂ One six one Dub ಹಾಂ
Yes. ಹ್ಞೂ
ಸರ್, ಈಗ ಈ ನಿಮ್ಮ ಫೋನ್ ನಂಬರ್ ಮಾಡಿದ್ರೆ ನೀವು ಕೊಡ್ತೀರಿ ಅದನ್ನು, ಯಾರು ಮಾಡ್ತಾರೋ ಅದನ್ನು.
ಹ್ಞೂ ಹೌದು.
ಸರ್ ಈಗ ಅವರು ಹೇಳಿದ್ರು ಬಿಡಿ ಸರ್, ಈಗ ಇದು ಟೋಟಲಿ ಸ್ವಂತ ಮಾಡಿಕೊಂಡ್ರೆ ಎಷ್ಟು ಖರ್ಚು ಬರುತ್ತೆ ರೀ ಸರ್? ಈಗ ಒಬ್ಬ ಕಾಂಟ್ರಾಕ್ಟರ್ನ ಕಡೆಯಿಂದ ಮಾಡಿದ್ರೆ, ಈ ಕಾಂಟ್ರಾಕ್ಟರ್ನ ಕಡೆ ಮಾಡಿದ್ರೆ ಕರೆಕ್ಟ್ ಮಾಡಿಕೊಡ್ತಾರ ಅಥವಾ ನಾವೇ ಮಾಡ್ಕೋಬೇಕು ಸರ್?
ಇಲ್ಲ, ನೀವೇ ಮಾಡ್ಕೊಂಡ್ರೆ ಭಾಳ ಒಳ್ಳೆಯದು. ಯಾಕಂದ್ರೆ ಮಟೀರಿಯಲ್ಸ್ ಎಲ್ಲ ಲೋಕಲ್ಲಿ ಸಿಕ್ಕು ಅಂದರೆ ನಿಮ್ಗೆ ಭಾಳ ಚೀಪ್ನೇ ಆಗ್ತದೆ.
ಹಾಂ ಸರ್, ಹಾಂ ಸರ್, ಹಾಂ
ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರದೊಳಗೆ ಮುಗೀತದೆ.
ಮುಗೀತದೆ ಸರ್.
ನೀವು ಅವ್ರಿಗೆ ಕೊಟ್ರೆ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಡ್ತೀರಿ ಅವ್ರಿಗೆ, ಅಷ್ಟೇ ಕೊಡ್ತೀರಿ.
ಎಕ್ಸ್ಟ್ರಾ ಕೊಡ್ಬೇಕಾಗುತ್ತೆ.
ಅವ್ರದ್ದೇನಾಗುತ್ತೆ, ಅವ್ರದ್ದೇ ಲೇಬರು, ಅವ್ರದ್ದೇ ಮಟೀರಿಯಲ್ಲು, ಒಮ್ಮೆ ಬಂದು ಎಲ್ಲ ಮಾಡಿ ಕೊಟ್ಟು ಹೋಗ್ತಾರೆ.
ಹಾಂ,
ಅದೊಂದು ಅನುಕೂಲ, ಟೈಮ್ ಉಳಿತದೆ ನಿಮಗೆ.
ಟೈಮ್ ಉಳೀತದೆ.
ಹ್ಞೂ ಹ್ಞೂ
ಅಚ್ಚಾ ಅಚ್ಚಾ.
ಇಲ್ಲಿ ಬಿಜಾಪುರ್ನಲ್ಲಿ ಯಾರಂತ ಕಾಂಟ್ರಾಕ್ಟರ್ಸ್ ಅದಾರ ರೀ ಸರ್?
ಬಿಜಾಪುರ್ನಾಗಿಲ್ಲ, ನೀವು ಬೇಕಾದ್ರೆ ಹುಬ್ಳಿದವ್ರದ್ದು. ನಾವೇನು ನಮ್ಮ ಬೆಳವಟಿಗೆ ನವಲ್ಗುಂದ ಮಾಡಿದ್ದದ ಇದು.
ದೇವರಾಜ ರೆಡ್ಡಿ ನನ್ನ ಕ್ಲೋಸ್ ಫ್ರೆಂಡ್ ರೀ ಸರ್.
ದೇವರಾಜ ರೆಡ್ಡಿ ಅವರು ಚಿತ್ರದುರ್ಗ ಸೈಡ್ ಇದ್ದಾರೆ. ನಾ ಇಲ್ಲಿ ಸ ಓಕೆ ಓಕೆ ಈಗ ಸಂಕಲ್ಪ ಅಂತ ಒಂದು ಎನ್ ಜಿ ಒ ಅದ ಹುಬ್ಳ್ಯಾಗೆ, ಅವ್ರ ನಂಬರ್ ಕೊಡ್ತೀನಿ ನಾನು, ಅವ್ರು ನಿಮ್ಗೆ ಮಾಡಿಕೊಡ್ತಾರೆ.
ನಮ್ಮ ಕ್ಲೋಸ್ ಫ್ರೆಂಡ್ ಸರ್, ಅವರೇ ಬಂದು ಮಾಡಿ ಕೊಡ್ತಾ ಅಂತಿದ್ರು. ನಾವು ದೂರ ಆಗುತ್ತಾ ಅಂತ ನಾವು ಕರ್ಸಿಲ್ಲ ರೀ ಸರ್. ಹಾಂ ರೀ ಸರ್. ಹಾಂ, ಟೀಮ್ ಅದೇನು ರೀ ಸರ್ ಹುಬ್ಬಳ್ಳಿ ಒಳಗೆ ರೀ?
ಅವ್ರದ್ದೊಂದು ಟೀಮ್ ಅದ, ಅವ್ರೊಂದು ಲೇಬರ್ ಅದ, ಮಟೀರಿಯಲ್ ಅದ, ನೀವು ಹುಬ್ಳ್ಯಾಗ ಅದ. ನಿಮ್ಗೆ ಎಲ್ಲಿ ಫೋನ್ ಮಾಡ್ತಿರಲ್ಲ ಮಾತಾಡಿಕೊಂಡು ಸ್ವಲ್ಪ ನೀವು ಬಾರ್ಗೇನ್ ಮಾಡಿದ್ರೆ ಕಡಿಮೆದಾಗೂ ಮಾಡಿಕೊಡ್ತಾರೆ.
ಹಾಂ ಹಾಂ
ಹಾಂ, ಮಾಡಿಕೊಡ್ತಾರೆ.
ಮಾಡಿಕೊಡ್ತಾರೆ ಸರ್. ಓಕೆ ಸರ್, ನಿಮ್ಮನ್ನು ಯಾವುದೇ ರೈತರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಹೇಳ್ಬೇಕು ಸರ್.
ಹಾಂ, ತಾಂತ್ರಿಕ ಮಾಹಿತಿ ನಾವು ಕೊಡ್ತೀವಿ.
ಹಾಂ ಹಾಂ
ಇವನ್ ಕನ್ಸ್ಟ್ರಕ್ಷನ್ನು ಯಾರು ಮಾಡ್ತಾರಪ್ಪ ಅನ್ನೋರು ನಮ್ಗೆ ಗೊತ್ತಿದ್ದವ್ರ ಮಾಹಿತಿನ ಅವ್ರಿಗೆ ಕೊಡ್ತೀವಿ ಕೊಡ್ತೀವಿ.
ಕೊಡ್ತೀರಿ. ನೋಡಿ ರೈತ ಬಾಂಧವ್ರೆ, ಮೇನ್ ಸಾಹೇಬ್ರು ಇವರು ಇಷ್ಟೊತ್ತನ ಮೀಟಿಂಗ್ ಹೋಗಿದ್ರು, ಎಲ್ಲಿ ಹೋಗಿದ್ರು ಬಂದಿದ್ದಾರೆ. ಈಗ ಇವ್ರ ಫೋನ್ ನಂಬರ್ ತೊಗೊಂಡಿದ್ದೀನಿ ನಾನು. ಇನ್ನೊಮ್ಮೆ ಇವ್ರ ಫೋನ್ ನಂಬರ್ ಹೇಳ್ತೀನಿ ನಿಮಗೆ, ಹೇಳಿ ಸರ್.
ಒಂಬತ್ತು ನಾಲ್ಕು ನಾಲ್ಕು
ಒಂಬತ್ತು ನಾಲ್ಕು ನಾಲ್ಕು ಎಂಟು ಎರಡು ಎರಡು
ಎಂಟು ಎರಡು ಎರಡು ಒಂದು ಒಂಬತ್ತು ಆರು ಮೂರು.
ಒಂದು ಒಂಬತ್ತು ಆರು ಮೂರು.
ಎಸ್, ಡಾಕ್ಟರ್ ಪಿ ಎಸ್ ಕಾನನ್ನವರಂತ ಕೃಷಿ ಅಭಿಯಂತರರು.
ಹಾಂ ನೋಡಿ, ಇಷ್ಟು ಫೋನ್ ನಂಬರ್ ಮತ್ತು ಕನ್ನಡ. ಹಾಂ, ಡಾಕ್ಟರ್ ಪಿ ಎಸ್ ಕಾ ಹಾಂ ಕಾನೂನವರಂತ ಕೃಷಿ ಅಭಿಯಂತರರು. ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಇದು ಭಾಳ ಅವಶ್ಯಕತೆ ಇದು ಮಾಡಿಸೋದು. ಹಾಂ, ಭಾಳ ಅಂದರೆ ನಾವು ಬರೀ ಬೋರ್ ತೆಗೆದು ಅಷ್ಟೇ ಮಾಡ್ತೇವೆ, ಅದನ್ನು ಮರುಪೂರಣ ಮಾಡೋದು ಯಾರೂ ತಯಾರಿಲ್ಲ ಅದಕ್ಕೆ. ನಾನೇ ಎಷ್ಟೋ ಮಂದಿ ನಮ್ಮ ಅಕ್ಕಪಕ್ಕ ಕೇಳಿದ್ದೀನಿ, ಬ್ಯಾಟ್ರಿ ಅವೆಲ್ಲ ಫೇಲ್ ಆಗ್ಯಾವ, ನೀವು ಮಾಡಿಸಿದ್ರೆ ಮಾಡಿಸ್ರಿ, ನಮ್ಮ ಕೈಲಿ ಏನು ಆಗೋದಿಲ್ಲ, ಐವತ್ತು ಅರವತ್ತು ಸಾವಿರ ಖರ್ಚು ಮಾಡಿ ಅನ್ನೋ ಮಾತು ಮಾತಾಡಿದ್ದಾರೆ ನಾನು. ಬಟ್ ಈಗ ಶಿವ ಏನಮ್ಮ ನನಗೆ ಬಂತು ಅಥವಾ ಪಕ್ಕದ ಹೊಲದವ್ರಿಗೆ ಹೋಯ್ತು ನೀರು, ಅದನ್ನು ವಿಚಾರ ಮಾಡಬಾರ್ದು, ಮಾಡಿಸುವಂಗೆ ಮಾಡಿಸ್ಬೇಕಂತ ಮಾಡಿದ್ದೀನಿ ನಾನು. ಹಾಂ, ನೀವು ಮಾಡಿಸ್ರಿ, ಇದು ಭಾಳ ಒಳ್ಳೆಯದೇ. ನಮ್ಮ ಕಡೆ ಭಾಳ ಉತ್ತರ ಕರ್ನಾಟಕದೊಳಗೆ ಭಾಳ ಕಡಿಮೆ ಜನ ಮಾಡಿಸಿದ್ದಾರೆ ಇದು. ಹೆಚ್ಚಾಗಿ ಸೌತ್ ಕರ್ನಾಟಕದೊಳಗೆ ಭಾಳ ಜನ ಬಂದಾರ. ದೇವ್ರ ದೇವರಾಜ ರೆಡ್ಡಿ ಅವ್ರ ಸಾಹೇಬ್ರು ಕೇಳಿರ್ಬೇಕು ಅವರು. ಅವರು ನನಗೆ ಎರಡು ಮೂರು ಸಲ ಫೋನ್ ಮಾಡಿ ಹೇಳಿದ್ದಾರೆ ಮಾಡಿಸ್ರಿ ಅಂತ. ನೀವು ಮಾಡಿಸ್ರಿ, ಭಾಳ ಒಳ್ಳೇದಿದೆ. ಅದಕ್ಕೆ ಬಂದು ಇವ್ರು ಸಾಹೇಬ್ರಿಗೆ ಭೇಟಿಯಾಗಿ ಇದನ್ನು ಮಾಡಿದ್ದೀನಿ. ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಿಸಾನ್.
ಜೈ ಕಿಸಾನ್. ಹಾಂ.
Thank.